ಈ ಕಡೆ ನೋಡಿ ಎಲ್ಲ ಸ್ವಲ್ಪ.
ರಂಗನಾಥ ಸ್ವಾಮಿ ಇಲ್ಲಿ ಮೂಲ ದೇವರು ನೆಲೆಸಿ ಮತ್ತೆ ಊರೊಳಗೂ ಕೂಡ ರಂಗನಾಥ ಸ್ವಾಮಿ ನೆಲೆಸಿದ್ದಾನೆ ಅನ್ನುವಂಥ ಒಂದು ಪ್ರತೀತಿ. ನಾವು ಕಳೆದ ಒಂದು ವರ್ಷದಿಂದ ಬಂದಾಗ ಏನೂ ಇರಲಿಲ್ಲ. ಈಗ ದೇವರಿಗೆ ಒಂದು ನೆರಳು ಮಾಡುವಂಥ ಕೆಲಸವನ್ನು ನೀವೆಲ್ಲರೂ ಸೇರಿಕೊಂಡು ಮಾಡಿದ್ದೀರ. ದೇವ್ರಿಗೆ ನಾವೇನು ನೆರಳು ಮಾಡಬೇಕಾದ್ದಿಲ್ಲ. ಭಗವಂತ ಬ್ರಹ್ಮಾಂಡ ನಾಯಕ. ನಾವೇನು ಕೊಡ್ತೇವೆ ಅವನಿಗೆ? ಅಣು, ರೇಣು, ತೃಣ, ಕಾಷ್ಟ, ಬ್ರಹ್ಮಾಂಡದ ಅಣು ಅಣುವು ಕೂಡ ಭಗವಂತನ ಸೊತ್ತೆ. ಅದರಿಂದ ಅವನ ಸೊತ್ತನ್ನು ನಾವು ಏನು ಅವನಿಗೆ ತಿರುಗಿಸ್ಕೊಡ್ಲಿಕ್ಕೆ ಸಾಧ್ಯ? ಚಿನ್ನ ಕೊಡ್ತೀವಿ ಅಂದರೆ ಚಿನ್ನನೂ ಅವಂದೇ, ಭೂಮಿ ಕೊಡ್ತೀವಿ ಅಂದರೆ ಭೂಮಿನೂ ಅವಂದೇ, ಏನು ದೇವಸ್ಥಾನ ಕಟ್ತೀವಿ ಅಂದರೆ ಕಲ್ಲು ಅವಂದೇ. ಮತ್ತೆ ಏನಕ್ಕೆ ಈ ದೇವಸ್ಥಾನದ ಪರಂಪರೆಗಳನ್ನ ಹುಟ್ಟಾಕೊಂಡಿದ್ದೀವಿ? ಕೆಲವು ಸಾವಿರ ವರ್ಷಗಳ ಹಿಂದೆ ದೇವಸ್ಥಾನದ ಪರಂಪರೆ ಹುಟ್ಟುಕೊಂಡಿರುವಂಥದ್ದು.
ನಾವ್ಯಾರು ಗೊತ್ತು ಗುರಿ ಇಲ್ಲದೆ ಹೋಗಬಾರ್ದು. ನಮ್ಮನ್ನು ಯಾರು ಕೇಳೋರು ಹೇಳೋರು ಇಲ್ದಿದ್ರು ಕೂಡ ನಮ್ಮ ನೋವುಗಳನ್ನು, ಕಷ್ಟಗಳನ್ನು, ದುಃಖ ದುಮ್ಮಾನಗಳನ್ನು ಆಲಿಸ್ಲಿಕ್ಕೆ ಒಂದು ಗುರಿ ಇದೆ ಹಾಗೆ ಅಂತೇಳಿ ಹಿರಿಯರು ತಮ್ಮನ್ನೇ ತಮ್ಮದೇ ಕಲ್ಪನೆ ಆಧಾರದ ಮೇಲೆ ದೇವರುಗಳಿಗೆ ಹೆಸರುಗಳನ್ನು ಕೊಟ್ಟು ರಂಗನಾಥ, ನಾರಾಯಣ, ಈಶ್ವರ, ಪರಮೇಶ್ವರ, ಲಕ್ಷ್ಮಿ, ಸರಸ್ವತಿ ಹೀಗೆ ಲಕ್ಷಾಂತರ ಹೆಸರುಗಳನ್ನು ಕೊಟ್ಟು ದೇವಸ್ಥಾನವನ್ನು ಅವರು ಅವ್ರ ಸ್ನೇಹಿತರು ಭಕ್ತಾದಿಗಳೆಲ್ಲರೂ ಸೇರಿ ಕಟ್ಟಲಿ. ಇವತ್ತೇ ಅದಕ್ಕೆ ಶಿಲಾನ್ಯಾಸ ಆಗಿ ಅಂತೇಳಿ ಭಾವಿಸ್ಲಿ. ತಿಪ್ಪಣ್ಣವರೇ, ಹಾಂ ಮಾಡಿ, ಇಲ್ಲಿ ದೇವಸ್ಥಾನ ಮಾಡಿ, ಅಲ್ಲ ಅಲ್ಲಾಗಲಿಲ್ಲ ಇಲ್ಲಿ ಮಾಡಿ, ಹಾಂ ಆಗ್ಬೋದಲ್ಲ? ಹಾಂ ಈ ಮಾಗಡಿ ರಂಗನಾಥ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಮೂರ್ತಿ. ಅದೇ ರೀತಿಯ ಒಂದು ದೊಡ್ಡ ದೇವಾಲಯ ಇಲ್ಲಾಗಲಿ. ಅಲ್ಲೂ ಕೂಡ ಮೂಲ ರಂಗನಾಥನ ಹಂಗೆ ಉಳಿಸ್ಕೊಂಡಿದ್ದಾರೆ. ಇದೇ ಥರ ಇದೆ ಮೂಲ ರಂಗನಾಥ, ಮತ್ತು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೆ. ಅಷ್ಟೇ ಎತ್ತರದ ಒಂದು ಸುಂದರವಾದ ರಂಗನಾಥ ಸ್ವಾಮಿಯ ಆ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಆಗಬೇಕು. ಅದಕ್ಕಿಂತ ಮುಖ್ಯವಾಗಿ ಭಾಳ ಒಳ್ಳೆಯ ಸುಂದರವಾದ ದೇವಸ್ಥಾನ, ಹಳೆ ಪ್ಲ್ಯಾನ್ ರೆಡಿ ಇದೆಯಲ್ಲ, ಅದನ್ನು ಇಲ್ಲಿ ಇಂಪ್ಲಿಮೆಂಟ್ ಮಾಡಿ. ಅದಕ್ಕೇನೋ ಒಂದು ಒಂದೆರಡು ಕೋಟಿನೋ ಒಂದೂವರೆ ಕೋಟಿನೋ ಆಗ್ತದೆ. ತಿಪ್ಪಣ್ಣ ಮನಸ್ಸು ಮಾಡಿದ್ರೇನು ಕಷ್ಟ ಅಲ್ಲ, ಅವರೇ ಒಂದು ಐವತ್ತು ಲಕ್ಷ ಹಾಕ್ತಾರೆ. ಹಾಂ ಹಾಂ ದಾಸೇಗೌಡರು ಅವರು ಅಲ್ಲಿ ಭಾಳ ಇಂಟ್ರೆಸ್ಟೆಡ್ ಅವರು. ಇಲ್ಲಿ P W D executive engineer A double ಏನೋ ಆಗಿದ್ದರು. ಪಾಪ ಬಂದು ಭಾಳ ಸೇವೆ ಮಾಡೋರು. ಆ ರೂಮ್ಗಳನ್ನೆಲ್ಲ ಕಟ್ಟಿಸಿ ಛತ್ರ ಎಲ್ಲ ಮಾಡಿಸಿ ಪ್ರತಿ ವಾರ ಬಂದವರು ಸೇವೆ ಮಾಡೋರು. ಅದೆಲ್ಲ ಎಲ್ಲರೂ ಕೂಡ ಆಸಕ್ತಿಯಿಂದ ಮಾಡುವಂಥ ಕೆಲಸಗಳಿವು. ಹಾಂ, ಇವ್ರ ಹೆಸರೇನು? ಗೋವಿಂದರಾಜ್, printing press. ಹಾಂ ಹಾಂ ಹಾರ್ಡ್ವೇರಾ? Right right, no problem. ದೇವ್ರಿಗೆ ಯಾರಿಗೆ ಕೊಡಬೇಕು ಅಂತೇಳಿ ಮನಸ್ಸಿರ್ತದೆ ಅವ್ರಿಗೆ ರಂಗನಾಥ ಅವನೇ ಕರೆಸ್ಕೊಂಡು ಕೊಡಿಸ್ಕೊಳ್ತಾನೆ. ಯಾರಿಗೇನು ಒತ್ತಾಯ ಬೇಕಿಲ್ಲ. ಮಾಡಿ, ನಾನೇ ಫಸ್ಟ್ ಕೊಡ್ತೀನಿ, ಇಲ್ಲೂ ಕೊಡ್ತೀನಿ, ಅಲ್ಲೂ ಕೊಡ್ತೀನಿ, ಅಲ್ಲೂ ಕೊಡ್ತೀನಿ, ಕೆಳಗೆ ಮಾಡಿದ್ರೆ ಅಲ್ಲೂ ಕೊಡ್ತೀನಿ, ಮೇಲ್ ಮಾಡಿದ್ರೆ ಮೇಲಕ್ಕೂ ಕೊಡ್ತೀನಿ. ಅದರಿಂದ ರಂಗನಾಥ ಸ್ವಾಮಿ ಆ ಮೇಲೇ ಬೇಗ ಅಭಿವೃದ್ಧಿ ಆಗಂಗೆ ಕಾಣ್ತಾನೆ. ಅದರಿಂದ ಇಲ್ಲಾಗಲಿ, ಇಲ್ಲಾದ್ಮೇಲೆ ಅವರು ನೋಡಿಕೊಂಡು ಅವರು ಅಲ್ಲೊಂದು ದೇವಸ್ಥಾನ ಕಟ್ಟಿದ್ರೆ ನೀವು ಕೂಡಿ ಅಲ್ಲಿ, ಅದು ನಿಮ್ಮದೇ ರಂಗನಾಥ.
ನೀವು ಮನಸ್ಸು ಮಾಡಬೇಕು. ಗುಡ್ಡದ ರಂಗನಾಥ, ಆಮೇಲೆ ಇದೊಂದು ದೊಡ್ಡ ಪ್ರವಾಸಿ ತಾಣ ಆಗುತ್ತೆ. ಸುತ್ತ ಎಲ್ಲ ಗಿಡಗಳನ್ನ ಹಾಕಿ, ಫಾರೆಸ್ಟ್ನವ್ರನ್ನೆಲ್ಲ ಇಟ್ಕೊಂಡು ಸಾವಿರಾರು ಗಿಡಗಳನ್ನ ಹಾಕಿ ಇದೊಂದು ಕಾಡಾಗಲಿ. ಆ ಮರಡಿ ರಂಗನಾಥ ನೋಡಿದ್ರಲ್ಲ ನೀವು, ಆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಹಾಗೇನೆ ಬಂಡಿ ರಂಗನಾಥ, ಮರಡಿ ರಂಗನಾಥ, ಇದು ಗುಡ್ಡದ ರಂಗನಾಥ, ಇಲ್ಲೊಂದು ಇರಲಿ. ಶೇಷಾದ್ರಿ ಗಿರಿವಾಸ, ಇವ್ರ ಹೆಸರಿಟ್ಟಿದ್ದಾರೆ ಶೇಷಾದ್ರಿ ಗಿರಿವಾಸ, ಶೇಷಾದ್ರಿಗಿರಿ ಅಂತ ಇದಕ್ಕೆ ಹೆಸರು ಅಂತ. ರಂಗನಾಥಗಿರಿ, ಶೇಷಾದ್ರಿಗಿರಿ, ಏನು ಬೇಕಾದ್ರೂ ಕರ್ಕೊಳ್ಳಿ ನೀವು. ನೂರಾರು ಸಾವಿರಾರು ಲಕ್ಷಾಂತರ ಹೆಸರುಗಳಲ್ಲಿ ಆ ಭಗವಂತನ ನಾವು ಕೊಂಡಾಡ್ತೇವೆ, ಪೂಜಿಸ್ತೇವೆ. ಅದೊಂದು ಅವಕಾಶ ಅದು. ಅದರಿಂದ ಈ ದೇವಸ್ಥಾನ ಮಾಡುವಂಥ ಕೆಲಸವನ್ನು ನಾನು ನಮ್ಮ ವೆಂಕಟಪ್ಪನವರು, ನಮ್ಮ ದಾಸೇಗೌಡರು, ತಿಪ್ಪಣ್ಣವರು ಎಲ್ಲರಿಗೂ ನಾನು ಇವತ್ತು ಕೊಟ್ಟು ಹೋಗ್ತಾ ಇದ್ದೀನಿ. ಆದ ತಕ್ಷಣ ಪ್ಲ್ಯಾನ್ ಮಾಡಿಸಿ. ಇದೇ ನಿಲ್ಬಾರ್ದು ತಿಪ್ಪಣ್ಣವರೇ, ಹಾಂ, ಇದು ನಿಲ್ಬಾರ್ದು. ಹಾಂ, ಇಲ್ಲ ಇಲ್ಲ, ಏನು ತೊಂದರೆ ಇಲ್ಲ. ಅವರೊಂದು ಸಣ್ಣ ದೇವಸ್ಥಾನ ಶಿವಂದು, ಹಾಂ, ಅವರೇ ಮುಂದೆ ನಿಂತ್ಕೋಬೇಕು. ಹಾಂ, ನಮ್ಮ ಹೆಸರೇನು, ನಮ್ಮ ಯಜಮಾನ್ರ ಹೆಸರೇನು? ಹಾಂ,
ಪೂಜ್ಯ ಶ್ರೀ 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 ನಂಜಾವಧೂತ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ, ಇವತ್ತು ಏನು ಕ್ಯಾದಿಗುಂಟೆ ಗ್ರಾಮದ ಕರೆಕಲ್ಲು ಗುಡ್ಡದ ರಂಗನಾಥ ಸ್ವಾಮಿ ಇವತ್ತೇನು ಕಳಸ ಸ್ಥಾಪನೆ ಇವತ್ತು ಕಾರ್ಯಕ್ರಮಕ್ಕೆ ಇವತ್ತೇನು ಎಲ್ಲ ಭಕ್ತಾದಿಗಳು ಬಂದಿದ್ದೀರಾ. ಇವತ್ತು ನಿಜವಾಗ್ಲೂ ಸಹ ಇವತ್ತು ಒಳ್ಳೆಯ ದಿವಸ ಅಂತಲ್ಲ ಅದು ನಾನಾದರೂ ಹೇಳಕ್ ಭಾವಿಸ್ತೇನೆ. ಯಾಕೆಂದರೆ ಯಾವುದೇ ಒಂದು ದೇವಸ್ಥಾನ ಹಿಂದೆ ಬಿದ್ದಂಥ ಸಂದರ್ಭದಲ್ಲಿ ನಮ್ಮ ಪರಮ ಪೂಜ್ಯ ಗುರುಗಳು ಯಾವುದೇ ಸಂದರ್ಭದಲ್ಲಿ ಆ ಶಕ್ತಿ ಕೊಟ್ಟು ಆ ದೇವಸ್ಥಾನ ಕಂಪ್ಲೀಟ್ ಮಾಡೋವಂಥ ಯಾವುದೇ ಊರಿಗೆ ಹೋದರೂ ಒಂದು ಕಾರ್ಯಕ್ರಮ ಎಲ್ಲ ಊರಲ್ಲಿ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಸಹ ನಾವೆಲ್ಲರೂ ನಾವು ಅಣ್ಣ ತಮ್ಮಗಳ ಬುದ್ಧಿಯವರಿಗೆ ಸ್ವಾಮೀಜಿಯವ್ರಿಗೆ ಮತ್ತೊಮ್ಮೆ ನಾವು ಚಪ್ಪಾಳೆ ತೊಡಬೇಕಾಗ್ತೈತೆ. ಯಾಕೆಂದರೆ ಈ ದೇವಸ್ಥಾನ ಇವತ್ತು ಯಶಸ್ವಿಯಾಗಿ ನಡಿಬೇಕಿಲ್ಲಿ ಕರೆಕಲ್ಲಲ್ಲಿ. ಆ ದೆಸೆಯಿಂದ ಇವತ್ತು ಅಣ್ಣ ತಮ್ಮಗಳು ಭಿನ್ನಾಭಿಪ್ರಾಯಗಳ ಸಹಜ, ಅದೆಲ್ಲ ಮನೆಗೂ ಬರೋದು, ಎಲ್ಲ ಅಣ್ಣ ತಮ್ಮ ತಂದ ಬರೋದು, ದೇವಸ್ಥಾನದ ಬರೋದು ಸಹಜ. ಆದರೆ ಎಲ್ಲ ಅಣ್ಣ ತಮ್ಮಗಳು ನಾವು ಒಗ್ಗಟ್ಟಾಗಿ ಇದನ್ನು ಈ ದೇವಸ್ಥಾನ ಒಂದು ಇದು ಮೂಲ ರಂಗನಾಥ ಸ್ವಾಮಿ ಅಂತ ನಾನು ಅದನ್ನು ಕೇಳಿದ್ದೆ. ಇಲ್ಲಿಂದಲೇ ಊರೊಳಗಡೆ ಹೋಗಿ ಒಕ್ಕಿರೋದು ಅಂತಾರ. ಆದ ಆ ದೆಸೆಯಿಂದನ ನಾವಾದ್ರೂ ಹೇಳೋದಷ್ಟೇ, ಈ ದೇವಸ್ಥಾನ ಯಶಸ್ವಿ ಆಗಲಿ. ಬುದ್ಧಿಯವರು ಯಾವಾಗಲೂ ಸಹ ಈ ದೇವಸ್ಥಾನದ ಹಿಂದ್ಗಡೆ ಯಶಸ್ವಿಯನ್ನು ಕಾಣೋಕ್ಕೆ ಕೈ ಜೋಡಿಸ್ತಾರೆ ಅಂತಲ್ಲ ಆದ್ರೂ ನಾನಾದ್ರೂ ಹೇಳ್ತಾ, ಇವತ್ತು ಏನು ನಮ್ಮ ಬುದ್ಧಿಯವರನ್ನು ಏನು ಹೇಳ್ತಾರೋ ಆ ಕೆಲಸ ನಾನು ಮಾಡ್ಕೊಂಡು ಹೋಗ್ತೇನೆ.
ಒಂದು ಐದು ಲಕ್ಷ ಹೇಳಿ ತಿಪ್ಪಣ್ಣ ಕೊಡ್ತಾನೆ.
ನನ್ನ ನೆಂಟರು ಈ ಊರಿನ ಹಳಿ.